ಆಯ್ ಎಲ್ಲರಿಗೂ ನಮಸ್ತೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲಾರಿಗು ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಆ್ಯಂಡ್ ರೇಷ್ಮೆ ಸೀರೆ ನಮ್ಮ ರೀಚ್ ಇದ್ದಾಳೆ ಸೊ ನಮ್ಮ ಮೈದಾ ಇದ್ದಾನೆ ಕಾಳಿದಾಸ ಸೊ ಅವರಿಬ್ಬರು ಮಾತಾಡ್ತಾರೆ ಎಲ್ಲ ಎಲ್ಲರಿಗು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳು ಎಳ್ಬಿರಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಥ್ಯಾಂಕ್ ಯು ಮಚ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ ಹೌದಾ ಯಾವಾಗ ಮಗ ನಿನ್ಗೆ ಗೊತ್ತಾ ಇಲ್ಲ ಅಪ್ಪ ಹಾಗಾದ್ರೆ ನಾವು ಒಯ್ತೀನಿ ನನಗೆ ಗೊತ್ತಿಲ್ಲ ನಿಜವಾಗ್ಲು ನನಗೆ ಗೊತ್ತಿಲ್ಲ ಎರಡು ನಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ ಇಲ್ಲಿ ಯಾವಾಗ ಮಗ್ನೆ ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಅದೇ ಯಾವಾಗ ಯಾವಾಗ ಹೇಳ ನನಗಂತೂ ಗೊತ್ತಿಲ್ಲ ಗುರುವೆ ನಿಜವಾಗ್ಲು ಮಗ ಇದೆಲ್ಲ ಯಾರು ಕೇಳಿದ್ರೆ ನನಗೂ ನಿಮ್ಗೆ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ ರೆಕಾರ್ಡ್ ಆಗ್ತಿದ್ಯಾ ಹೌದಾ ಥ್ಯಾಂಕ್ ಯು ಆದಿಸ್ ಪೆಗಾ ಸಾಂಗ್ ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ ನಿಮ್ಮ ಸಪೋರ್ಟ್ ನಮ ಇಲ್ಲಿ ತಂಡ ಅದನ್ನ ಹೇಳ್ಬಿಡಿ ರಿಲೀಸ್ రిలీజ్ ಯಾವಾಗ ಅಂತ ಕೇಳಿಬಿಡ್ರಪ್ಪ ಈ ಸಾಂಗ್ ಏನಪ್ಪ ಅಂತ ಕೇಳಿಬಿಡಿ ಇಲ್ ಸ ಎರಡನೇ ಹಾಡು 14th ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇ ಗೆ ನಮ ವೆಂಕಟ್ ಸರ್ ಕೇಳಿಸ್ಕೊಂಡ್ರಾ ಅ ನಮಗೆ ಸಂಬಂಧ ಇಲ್ಲ ನಮಗೆ ಸಂಬಂಧ ಇಲ್ಲ ಹೇಳಿ ಮೇಡಂ ಅನಾउंस ಮಾಡ್ಬಿಡಿ ನೀವೇ ಹೇಳಿದ್ರಿ ನಮ್ಮ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀವಿ ಅವರಿಗೆಲ್ಲ ಅಂತ. ನಾವು ನಿಮಗೆ ಪರ್ಸನಲ್ ಆಗಿ ಸುಮ್ಮನೆ ಹೇಳಿದ್ದು ನಿಮಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀನಿ ಮಗಳೇ ಅಂತ. ನೀನ ಒಬ್ಬ ದೂರ ತುಂಬಾ ಎಳ್ಕೊಂಡು ನೀನು. ಸೋ ಅವರು ಪರ್ಸನಲ್ ಆಗಿ ಹೇಳ್ರು ಅವರ್ ಚಾನೆಲ್ಗೂ. ಯಾರು? ನೋಡಲ್ಲಿ ಅದು ಗೊತ್ತಿಲ್ಲ ಸರ್. ಎಡಿಟ್ ಮಾಡ್ತೀರಾ ಅಲ್ಲವಾ ಮೇಡಂ? ಅದ್ ಕಿತ್ತುಕೊಂಡಪ್ಪ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅವರೆಲ್ಲ ಹೇಳ್ತಾರೆ. ಸೌಸೇಟ್ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಇ ಡಿ ಎಂಟೈ ಟೀಮು ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಆ್ಯಕ್ಚುಲಿ ನಮ್ಮ ನಮ್ಮ ಕೇಳಿ ಕೊಟ್ಟಾದ ಮೇಲೆ ನಾವೇನು ಕೊಡೋದು ಸೇಮ್ ಟು ಸೇಮ್ ಕಟ್ ಆನ್ ಅಷ್ಟೇ ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು ನನ್ನ ಫ್ಯಾಮಿಲೀಸ್ ಎಲ್ಲರೂ ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ ಥ್ಯಾಂಕ್ಸ್ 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 ಅದ್ರ ಅದ್ರ ಮೇಲೆ ನಾನು ಇನ್ನೇನು ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ ಸೊ ಎರಡು ಲಕ್ಷ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ ಹೋಗ್ತಾ ಇದೆ ತುಂಬ ಥ್ಯಾಂಕ್ಸ್ ರಿಯಲಿ ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ ಆ್ಯಂಡ್ ನೆಕ್ಸ್ಟ್ ಫೋರ್ಟೀನ್ ಕಮಿಂಗ್ ಫೋರ್ಟೀನ್ ಬರ್ತಾ ಇದೆ ವ್ಯಾಲೆಂಟೈನ್ಸ್ ಡೇಗೆ ಆಯ್ತು ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ ಸೊ ಶಿವ ಶಿವ್ ಎಷ್ಟು ಪ್ರೀತಿ ತೋರಿಸಿದ್ದೀರಾ ಇನ್ನು ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗು ತೋರಿಸಿ ಅಂತ ಕೇಳ್ಕೊತೀನಿ ಅಂಡ್ ಅದ್ಭುತವಾದ ಸಾಂಗ್ ಬರುತ್ತೆ ತುಂಬ ಅಂದರೆ ಈ ಶಿವ ಶಿವ ಐ ಥಿಂಕ್ ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡಿದೆ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳ್ತಿ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ದೆನ್ ಬರ್ತಿದೆ ವ್ಯಾಲೆಂಟೈನ್ಸ್ ಡೇ ಸೊ ಒಳ್ಳೆ ಒಳ್ಳೆ ಗಿಫ್ಟು ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಏಪ್ರಿಲ್ ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ ನೋಡೋಣ ಇಲ್ಲಿ ಟ್ರೈ ಮಾಡ್ತಾ ಇದೀವಿ ಹ್ಞೂ ಹಾಂ ರೀಲ್ಸ್ ಮಾಡಿದವ್ರು ಎಲ್ರಿಗೂ ತಾನ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗ್ಗೆ ರೀಲ್ಸ್ ಮಾಡಿದ್ದೀರ ಇಟ್ ಮೀನ್ಸ್ ಎಲ್ಲ ಥ್ಯಾಂಕ್ ಯು ಸೋ ಮಚ್ ಬರೀ ನಮ್ಮ ಫ್ಯಾನ್ಸ್ ಅಂತ ಅಲ್ಲ ಎಲ್ಲ ಆ್ಯಕ್ಟ್ರಸ್ ಫ್ಯಾನ್ಸೂ ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊತಾ ಇದ್ದೀರಾ ಅಂದರೆ ಇಟ್ ಮೀನ್ಸ್ ಯು ಯು ಮಚ್ ಮಚ್ ಒಂದು ಕರೆಕ್ಟ್ ನಾನು ಹೇಳೋದು ಮೊನ್ನೆ ಖುಷಿಯಾದ ವಿಷಯ ಅಂದರೆ ಪ್ರತಿಯೊಬ್ಬರು ಅವ್ರವ್ರದೇ ಆದ ಅವ್ರವ್ರದ್ದೇ ಒಂದು ಟ್ರೆಂಡಲ್ಲಿ ಅವ್ರವ್ರದ್ದೇ ಇದನ್ನ ಹಾಕೊಂಡು ಮಾಡ್ತಿದ್ದಾರೆ ನಿಜವಾಗ್ಲು ಖುಷಿ ಒಳ್ಳೆ ಬೆಳವಣಿಗೆ ಕನ್ನಡ ಚಿತ್ರರಂಗ ಅಂತ ಕನ್ನಡ ಚಿತ್ರರಂಗದಲ್ಲಿ ನಾವೆಲ್ಲ ಒಂದು ಕುಟುಂಬ ಅಂತ ಏನು ಇತ್ತು ಆ ಕುಟುಂಬ ನನ್ನ ಸಾಂಗ್ ಎಲ್ಲರೂ ತೋರಿಸ್ತೀರಾ ತುಂಬ ಧನ್ಯವಾದಗಳು ಎಲ್ಲರಿಗೂ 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 ಲಾಭ ಟೂ ತೌಸಂಡ್ ಟ್ವೆಂಟಿ ಫೈ ವಾಸ್ ಅನ್ನ ಅನುಗ್ರಹ ಈ ಸಿನಿಮಾ ಮೇಲಿದೆ ಶಿವ ಶಿವ ಸಾಂಗ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ ವಿಯರ್ ಹ್ಯಾಪಿ ಆ್ಯಂಡ್ ಜಸ್ಟ್ ವಾಂಟ್ ಟು ಥ್ಯಾಂಕ್ ಆನಂದ್ ಆಡಿಯೋ ಅವ್ರಿಗೆ ಮತ್ತು ಅರ್ಜುನ್ ಜನ್ ಸರ್ಗೆ ನಮ್ಮ ಡೈರೆಕ್ಟರ್ ಆಫ್ ಕೋರ್ಸ್ ಹೀರೋಯಿನ್ ಮೇಡಮ್ ರೀಷ್ಮಾ ಮೇಡಮ್ ಅವ್ರಿಗೆ ಆ್ಯಂಡ್ ನಮ್ಮ ಮೋಹನ್ ಮಾಸ್ಟರ್ಗೆ

ಅಂಡ್ ಥ್ಯಾಂಕ್ ಯು ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಆ್ಯಂಡ್ ಇವತ್ತಿನವರೆಗೂ ಶಿವ ಶಿವ ಸಾಯ್ನ ಈ ಮಟ್ಟಕ್ಕೆ ತೊಗೊಂಡೋಗಿ ರೀಚ್ ಮಾಡಿರ್ಗೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಏಪ್ರಿಲ್ಗೆ ಟ್ರೈ ಮಾಡ್ತೀನಿ ಸಿನಿಮಾ ಬರೋಕ್ಕೆ ಸೊ ಆಲ್ ದ ಬೆಸ್ಟ್ ಆ್ಯಂಡ್ ಇನ್ ನಮ್ಮ ಹೀರೋ ಏನ್ ಮಾತಾಡ್ತಾರೆ ಇನ್ಯಾರ ಕೇಳಂಗಿದ್ರೆ ಕೇಳ್ಬಿಡಿ ನೀವು ಫೆಬ್ರವರಿ ಫೋರ್ಟೀನ್ ಅಂದ್ರೆ ಏನು ಗುರುವೇ ಬರುತ್ತೆ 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 ಅದ ಸ್ವಲ್ಪ ದಿವಸಲ್ಲಿ ಬಿಡ್ತೀವಿ ಬರುತ್ತೆ ಬರುತ್ತೆ ಇನ್ನು ಕೆಲಸ ನಡೀತಾ ಇದೆ ಸೊ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಬಿಡ್ತೀನಿ ಅದಕ್ಕೆಲ್ಲ ನಿಮ್ಗೆ ಕರೀತೀನಿ ನೀವು ಇಲ್ದೆ ನಾವು ಹೆಂಗೆ ನೀವು ನೀವು ಇದ್ರೇ ಅಲ್ಲ ಅಲ್ಲಿ ಫೋರ್ಟೀನ್ ತುಂಬ ಒಂದು ಯೂನಿಕ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ದಾರೆ ಸೊ ಅದನ್ನು ಡೈರೆಕ್ಟರ್ ಅನೌನ್ಸ್ ಮಾಡ್ತಾರೆ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟು ಈ ಸಾಂಗ್ ನೆಕ್ಸ್ಟ್ ಫೋರ್ಟೀನ್ತ್ ಲಾಂಚ್ ಮಾಡೋದು ಹೊರಗಡೆ ಇದರಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ ಎಲ್ಲಿ ಏನು ಅಂತ ಅಂದ್ಬಿಟ್ಟು ಅದನ್ನು ಅನೌನ್ಸ್ ಮಾಡ್ತೀವಿ ಅನೌನ್ಸ್ ಮಾಡ್ತೀವಿ ನಿಮಗೆ ಗೊತ್ತಿಲ್ಲದಂಗೆ ನಾವೇನು ಮಾಡೋದಿಲ್ಲ ಓಕೆ ಆ್ಯಂಡ್ ಇದಕ್ಕೆಲ್ಲ ಕಾರಣ ಸೊ ಕೆವಿನ್ ಸೊ ಎಲ್ಲೋ ಅಲ್ಲಿ ಅಲ್ಲೆಲ್ಲೋ ಇದರಲ್ಲಿ ಶ್ರೀಕೃಷ್ಣ ಥರ ಎಲ್ಲೋ ಕೂತ್ಕೊಂಡು ನಮ್ಮನ್ನೆಲ್ಲ ಗೈಡ್ ಮಾಡ್ಕೊಂಡು ಕೂತಿದ್ದಾರೆ ಸೊ ಮೊದಲಿಂದಾಗ ಅವ್ರಿಗೆ ಥ್ಯಾಂಕ್ಸ್ ಯಾಕಂದರೆ ಈ ಮಟ್ಟಕ್ಕೆ ನಮಗೆ ಸಪೋರ್ಟ್ ಮಾಡಿಕೊಂಡು ಈ ಮಟ್ಟಕ್ಕೆ ನಮ್ಮ ಬೆನ್ನೆಲು ಬಗ್ಗೆ ನಿಂತ್ಕೊಂಡು ಸೊ ಇಷ್ಟು ಮಟ್ಟಿಗೆ ಕೆ ಡಿ ಸಿನಿಮಾನ ವರ್ಲ್ಡ್ ವೈಡ್ ತೊಗೊಂಡೋಗ್ತಿದ್ದಾರೆ ತುಂಬ ಥ್ಯಾಂಕ್ಸ್ ಕೆ ವಿನ ಟೀಮ್ಗೂ ಮತ್ತು ಕೆ ಅವ್ರಿಗೂ ಕೆ ವಿನ್ ಟೀಮ್ಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಏನಿವತ್ತು ಸ್ಪೆಷಲ್ ಅಂದ್ರೆ ಈ ಜಾಗದಲ್ಲಿ ನಮ್ಗೆಲ್ಲ ಸ್ಪೆಷಲ್ ಬ್ರೋ ನಮಗೆ ಸಂಕ್ರಾಂತಿ ಸಂಕ್ರಾಂತಿ ನಾವ್ ಇಲ್ಲೇ ಆಚರಿಸೋದು ಅಣ್ಣ ಇದ್ರೆ ಇಲ್ಲಿ ಮತ್ತೆ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದೀವಿ ಮತ್ತೆ ನೀವು ಕೂಡ ನಮ್ಮ ಫ್ಯಾಮಿಲಿ ನೀವು ಕೂಡ ಲೈಕ್ ಇಟ್ ಇಸ್ ಕಂಪ್ಲೀಟ್ ಅಂತ ಫೀಲ್ ಆಯ್ತು ಸೊ ನಿಮ್ಮೆಲ್ಲರ ಜೊತೆ ಆಚರಿಸ್ಕೊಳ್ಳೋಣ ಅಂತ ಕರೆಕ್ಟ್ ರೆಟ್ರೋ ಅಂದ ತಕ್ಷಣ ನಿಮ್ಗೆ ಸೆವೆಂಟಿ ಫೈವ್ ಗೊತ್ತಾಯಿದೆ ಈಗ ನಮ್ಮ ಧ್ರುವ ಬಟ್ಟೆ ಕಂಟ್ರಿ ನೋಡಿರ್ತೀರಿ ನೀವೆಲ್ಲ ರೆಟ್ರೋ ಬಟ್ ಅದನ್ನು ನಮ್ಮ ಹುಡುಗಿ ಪಕ್ಕದಲ್ಲಿ ಒಂದು ಹುಡುಗಿ ಕೂತ್ಕೊಳ್ಳಿ ನೋಡಿ ಮತ್ಲಕ್ಷ್ಮಿ ಮತ್ಲಕ್ಷ್ಮಿ ಹೆಂಗ್ ಲಕ್ಷ್ಮಿ ನೋಡಿ ಗ್ಲಾಮರ್ ನೋಡಿ ಲಗ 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 ಅಂತ ಬಂದೇಳೆ ಅವಳು ರೆಟ್ರೋದಲ್ಲಿ ಬರ್ಬೋದಾಗಿತ್ತಾನೆ ಅಲ್ವಾ ಯಾಕೆ ಬಂದಿಲ್ಲ ಅಂತ ಕೇಳಿ ಸೊ ರೆಟ್ರೋ ಅಂದರೆ ನೈನ್ಟೀನ್ ಸೆವೆಂಟಿ ಫೈವ್ ಏಯ್ಟಿ ಸಂಡ್ರಲ್ಲಿ ಎಂಟರ್ ಎಂಟರ್ ಸಿನಿಮಾ ನಿಮಗೆ ಹಳೆ ಬೆಂಗಳೂರು ಕರ್ಕೊಂಡು ಹೋಗುತ್ತೆ ಕಾಳಿದಾಸ ಕೇಳಿ ಹಳೇ ಬೆಂಗಳೂರನ್ನ ತೋರಿಸ್ತಾನೆ ಅಲ್ಲಿ ನಡೆಯುವಂಥ ಒಂದು ಎಮೋಷನ್ಸ್ ಏನಿದೆ ಸೊ ಅದನ್ನು ಹೇಳಕ್ ಕೊಟ್ಟಿದ್ವಿ ಅದೇ ಬರುತ್ತೆ ಏಪ್ರಿಲ್ಗೆ ಬರುತ್ತೆ ನೀವೇ ನೋಡ್ತೀರಾ ಏಪ್ರಿಲ್ಗೆ ಟ್ರೈ ಮಾಡ್ತಾ ಇದೀನಿ ಏಪ್ರಿಲ್ ಅಂತ ಹಾಕಕ್ಕೆ ಬಿಟ್ರೆ ನೀವೆಲ್ಲ ಕರ್ಕೊಂಡ ಮೇಲೆ ಹಾಂ ಸರಿ ಆಮೇಲೆ ಇನ್ನೇನು ಸಮಾಚಾರ

ಏಪ್ರಿಲ್ ಬರುತ್ತೆ ಏಪ್ರಿಲ್ ನೋಡಿ ಏನಿದೆ ಏನಿದೆ ಅಂತೆಲ್ಲ ಇನ್ಸೈಡ್ ಗೊತ್ತಾಗುತ್ತೆ ಅಲ್ವಾ ಮಕ್ಕಳ ಆಮೇಲೆ ಇನ್ನೇನಲ್ಲ ಸಮಾಚಾರ ನಿಮಗೆ ಕಾಳಿದಾಸನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದು ಎಷ್ಟು ಖುಷಿ ಕೊಟ್ಟು ಪ್ಲಸ್ ಆಸ್ ಅನ್ ಆ್ಯಕ್ಟರ್ ಆಗಿ ನಿಮ್ಗೆ ಎಷ್ಟು ಕಾನ್ಫಿಡೆಂಟ್ ಆಗುತ್ತೆ ಸಿ ಖುಷಿ ಅನ್ನೋದು ಅಫ್ಕೋರ್ಸ್ ಇಟ್ ಇಸ್ ಎ ಗ್ರೇಟ್ ಅಪಾರ್ಚುನಿಟಿ ಫಾರ್ ಮಿ ಯಾಕೆಂದರೆ ಹೀಸ್ ವರ್ಕ್ಡ್ ವಿತ್ ಡೈರೆಕ್ಟರ್ ಅವರು ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದಾರೆ ಸೊ ಅವರು ಎಲ್ಲ ಥರ ಆ್ಯಕ್ಟಿಂಗು ನೋಡಿಬಿಟ್ಟಿದ್ದಾರೆ ಸೊ ನಾವು ಅವ್ರನ್ನ ಸ್ಯಾಟಿಸ್ಫೈ ಮಾಡೋದೇ ಸ್ವಲ್ಪ ಕಷ್ಟ ಚಿನ್ನಿ ಚಿನಿಯಲ್ಲಿ ದರ್ಶನ್ ಸರ್ ಜೊತೆ ಮಾಡಿದ್ದಾರೆ ಸುದೀಪ್ ಸರ್ ಜೊತೆ ಅವ್ರು ಮಾಡಿದ್ದಾರೆ ಶಿವಣ್ಣನ ಜೊತೆ ಮಾಡಿದ್ದಾರೆ ಎಕ್ಸ್ಕ್ಯೂಸ್ ಮೀ ರಮ್ಯಾ ಮೇಡಮ್ ಜೊತೆ ಸೊ ಈ ಸೀನ್ ದೊಡ್ಡ ದೊಡ್ಡ ಆ್ಯಕ್ಟ್ರಸ್ ಜೊತೆ ಮಾಡಿದ್ದಾರೆ ಸೊ ಅವನು ದೊಡ್ಡ ಅಲ್ಲಲ್ಲ ಹಂಗಲ್ಲ ದೊಡ್ಡ ದೊಡ್ಡ ಆ್ಯಕ್ಟ್ರಸ್ ಜೊತೆ ಮಾಡಿದರೆ ನಾವು ಅದಕ್ಕೇ ಅದನ್ನು ಒಂದು ಸೀನ್ ಹೇಳ್ದಾಗ ಒಂದು ಐದು ಐದಾರು ಥರ ಅಣ್ಣ ಇದರಲ್ಲಿ ಯಾಕೆ ಬೇಕು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅಂತ ಏಕೆಂದರೆ ಅವ್ರದ್ದು ಒಂದು ಒಂಚೂರು ಅತೃಪ್ತ ಆತ್ಮ ಇಲ್ಲ ಇನ್ನೂ ಒಂಚೂರು ಬೇಕು ನನಗೆ ಇನ್ನೂ ಬೇರೆ ಬೇರೆ ಬೇಕು ಅಂತ ಸೊ ಆತ್ಮನ ತೃಪ್ತಿಪಡಿಸೋದಕ್ಕೊಂದು ಪ್ರಯತ್ನ ನಡೆದಿದೆ ಇಲ್ಲ ಬ್ರಾ ದೇ ಗಿವನ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಹೋಮ್ವರ್ಕ್ ಮಾಡಿಕೊಂಡು ಮಾಡಿರೋವಂಥ ಸಿನ್ಮಾ ಇದು ಈ ಸಿನಿಮಾಲಿ ನೀವು ಯೂಶಲಿ ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿರೋ ಅದೆಲ್ಲ ಇರುತ್ತೆ ಒಳ್ಳೆ ಡೈಲಾಗ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ ಮಾಸ್ ಡೈಲಾಗ್ಸು ನಿಮ್ಗೆ ಕೇಳೋಂಗೇ ಇಲ್ಲ ಆಗಿರುತ್ತೆ ಒಂದು ಒಂದು ಒಳ್ಳೆ ಡ್ರಾಮಾ ಇದೆ ಜಾಸ್ತಿ ಫೈಟ್ಸ್ ಇರಲ್ಲ ಇದರಲ್ಲಿ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಒಂದು ಸಿನಿಮಾ ತುಂಬ ಇನ್ನೋಸೆನ್ಸ್ ಕ್ಯಾರಿ ಮಾಡಿದರೆ ಅಂದರೆ ಕಾಳಿದಾಸ ಕ್ಯಾರೆಕ್ಟರ್ ಅವನು ತುಂಬ ಇನ್ನೋಸೆಂಟು ಅವನು ಸೊ ಅವನಿಗೆ ಏನಾದರೂ ಆಯಿತು ಅಂದರೆ ಆ್ಯಸ್ ಅನ್ ಆಡಿಯನ್ ಅವ್ರಿಗಿನ್ನ ಬೇಜಾರಾಗಬೇಕು ಸೊ ಅಷ್ಟು ಚೆನ್ನಾಗೇ ಪೋಂಡ್ಸ್ ಇದ್ದಾರೆ ಕ್ಯಾರೆಕ್ಟರ್ನ ಮತ್ತು ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ ರವಿಚಂದ್ರನ್ ಸರ್ ಆಗಿರ್ಬೋದು ರಮೇಶ್ ಅರಗುಂದವರಾಗಿರ್ಬೋದು ಸಂಜಯ್ ದತ್ ಸರ್ ಶಿಲ್ಪಾ ಶೆಟ್ಟಿ ಎಲ್ರಿಗೂ ಸ್ಕ್ ಸ್ಕ್ರೀನ್ ಸ್ಪೇಸ್ ಅನ್ನೋದಿರುತ್ತೆ ಸೊ ಇಷ್ಟು ಜನ ಆ್ಯಕ್ಟ್ರಸ್ ಇದ್ದಾಗ ಎಲ್ರಿಗೂ ಸ್ಕ್ರೀನ್ ಸ್ಪೇಸ್ ಹೆಂಗೆ ಕೊಡ್ತೀವಿ ಮತ್ತು ಅವ್ರದ್ದು ಎಲಿವೇಶನ್ಸ್ ಏನಿರುತ್ತೆ ಸೊ ಇದನ್ನೆಲ್ಲಾನು ಆ್ಯಸ್ ಅ ಹೋಲ್ ನೋಡಿದ್ರೆ ಈಸ್ ಡನ್ ವಂಡರ್ಫುಲ್ ಜಾಬ್ ಹೀಸ್ ಅ ಪರ್ಫೆಕ್ಟ್ ಡೈರೆಕ್ಟರ್ ಸರ್ಮಾಡೆಯಿಂದ ಯಾವುದೇ ಆತರ ಏನು ಪ್ರಿಪ್ರೇಷನ್ ಅಂತ ಏನಿಲ್ಲ ಮನೆ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ವರ್ಲ್ಡ್ ಎಲ್ಲಿ ಎಲ್ಲಿ ಬೇಕಾದ್ರೆ ಜನ ನೋಡ್ತಾರೆ ಕಂಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಕಂಟೆಂಟು ಅದಲ್ಲಕ್ಕೆ ಪ್ಯಾನ್ ಇಂಡಿಯಾ ಅಂತೇನಿಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನಿಲ್ಲ ಕಂಟೆಂಟ್ ಓರಿಯಂಟೆಡ್ ಸೊ ಇಲ್ಲ ಐದು ಲ್ಯಾಂಗ್ವೇಜು ಸಿನಿಮಾ ನಡೆಸಿ ಕಂಟೆಂಟ್ ಸ್ಟ್ರಾಂಗ್ ಆಗಿತ್ತು ಅಂದರೆ ಮೂಲೆ ಮೂಲೆಗೆ ಯಾವುದೇ ಭಾಷೆಗೆ ಅಡಚಣೆ ಇಲ್ಲದೆ ಹೋಗುತ್ತೆ ಸೊ ಅದು ಸೊ ಸ್ಟ್ರಾಂಗ್ ಕಂಟೆಂಟ್ ನಿಮ್ಗೆ ಇದೆ ಶಿವ ಶಿವ ಎಲ್ಲ ಕಡೆ ನುಗ್ತಾ ಇದ್ದಾನೆ ಇವಾಗಲೂ ಬ ಕುಂಭಮೇಳದಲ್ಲಿ ಎಲ್ಲೋದ್ರೂ ಗುರುಜಿ ಏನಾದರೂ ಹಿಂದಿಲಿರಿಕು ಹಾಂ ಗುರುಜಿ ಕಿ ಚಾಲ್ ಅಲ್ಲದೇಕು ಅಂದ್ಕೊಂಡು ಎಲ್ಲ ಅಲ್ಲಿ ಕುಂಭಮೇಳದಲ್ಲಿ ಹಾಕ್ಕೊಂಡು ಹೊಡಿತಿದ್ದಾರೆ ಅಷ್ಟು ಅದ್ಭುತವಾಗಿ ರೆಸ್ಪಾನ್ಸ್ ಅಷ್ಟು ಅದ್ಭುತವಾಗಿ ಇಟ್ಟಾಗಿದೆ ಸೊ ಬಿಕಾಸ್ ಆಫ್ ಕಂಟೆಂಟ್ ಸ್ಟ್ರಾಂಗ್ ಆಗಿರೋದ್ರಿಂದ ಕುಂಭಮೇಳದಲ್ಲೂ ಹಾಕ್ಕೊಂಡು ಇದು ಮಾಡ್ತಾರೆ ಸೊ ಹೋಗ್ತಿದೆ ಕಂಟೆಂಟ್ ಸ್ಟ್ರಾಂಗ್ ಆಗಿದೆ ಸೊ ಲೆಟ್ ಸಿ ಭಾರತ ಎಲ್ಲ ಕಡೆ ಭಾರತ ಅಂತೆಲ್ಲ ವರ್ಲ್ಡ್ ವೈಡ್ ಪಿಚ್ಚರ್ ರಿಲೀಸ್ ಆಗುತ್ತೆ ಸೊ ಇವೆಲ್ಲ ನೋಡ್ತೀರಾ ಆಮೇಲೆ ಮಾತಾಡೋಣ ಇಲ್ಲ ಎಲ್ಲ ಎಲ್ಲಾರದು ಡಬ್ಬಿಂಗ್ ಆಗಿದೆ ಈಗ ಧ್ರುವ ಮಾಡಬೇಕು ಧ್ರೋವ್ರು ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟ್ ವೀಕಿಂದ ಸೊ ಕನ್ನಡ ಧ್ರುವ ಮಾಡ್ತಾರೆ ಅದಾದ್ಮೇಲೆ ಬೇರೆ ಲ್ಯಾಂಗ್ವೇಜು ಮಾಡ್ತೀನಿ ನಮಗನೆ ಬೇರೆ ಲ್ಯಾಂಗ್ವೇಜು ಕನ್ನಡ ಮಾಡ್ತೀನಿ ನಾನು ಹೇಳ್ದ ಅಂದ್ರೆ ಕನ್ನಡ ಮಾಡ್ತೀನಿ ತೆಲುಗು ಮಾಡ್ತೀನಿ ತಮಿಳ್ ಮಾಡ್ತೀನಿ ಅಂತ ಸೊ ಇಲ್ಲಿ ಕನ್ನಡ ಅವ್ರು ಮಾಡ್ತಾರೆ ಇನ್ನು ಮಿಕ್ಕಿದ್ದು ನಾವು ಅದೇ ಅವ್ರ ವಾಯ್ಸನ್ನೇ ಹಾಕೊಂಡು ಸೇಮ್ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ ಸೊ ಕಡೆ ಡಬ್ ಮಾಡಿಸಿ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ ಆ ಎಲ್ಲ ಲ್ಯಾಂಗ್ವೇಜ್ ಯಾಕಂದರೆ ಆ ಟೋನ್ನ ಒಂದು ಇದರಲ್ಲಿ ಹಾಕ್ಬಿಟ್ಟು ಮಾಡ್ತೀವಿ ಓಕೆ ಸೊ ಮತ್ಲಕ್ಷ್ಮಿ ಮಾಡಿದ್ದಾರೆ ಮತ್ಲಕ್ಷ್ಮಿ ಇನ್ನೊಂದು ಎರಡು ಎರಡು ಸೀನ್ ಇದೆ ಮತ್ಲಕ್ಷ್ಮಿ ಅಲ್ವಾ ಸೊ ಪೂರಾ ಸ್ಟೈಲಾಗೆ ಪೂರಾ ಹೋ ಹೂ ಎಲ್ಲ ಮಾಡೋರೇ ಏನು ಮಾಡವ್ರೆ ಸೊ ಇಟ್ಸ್ ಗುಡ್ ಎವರಿ ಒನ್ಸ್ ಡಬ್ಬಿಂಗ್ ಫಿನಿಶ್ ಒನ್ ಓನ್ಲಿ ಧ್ರುವ ಮಾತ್ರ ಇದೆ ಧ್ರುವದು ಈಗ ನೆಕ್ಸ್ಟ್ ವೀಕಿಂದ ಮಾಡ್ತಾರೆ ಟೈಟಲ್ ಲಾಂಚ್ ಗೆ ಕರೆದಾಗ ಅಂದ್ರೆ ಆಕಳ ಅಲ್ಲಿನ ಸ್ಟಾರ್ ದೊಡ್ಡ ದೊಡ್ಡ ಸ್ಟಾರ್ ಗಳು ವೈಸ್ ಡಬ್ ಕೊಡ್ತಿದ್ರೆ ಅವರದೇ ಕಂಟಿನ್ಯೂ ಆಗುತ್ತೆ ಅಥವಾ ಯಾ ಯಾ ಆಬ್ವಿಯಸ್ಲಿ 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 100% ಯಾವ ಚೇಂಜ್ ಇರಲ್ಲ ಇನ್ನ ಮೋರ್ ದೆನ್ ಆಡ್ ಆಗ್ತಾ ಹೋಗ್ತಾ ಇರುತ್ತೆ ಬಿಟ್ರೆ ಅದರಲ್ಲಿ ಯಾವ ಚೇಂಜ್ ಇರಲ್ಲ ಯಾವ ಇದು ಇರಲ್ಲ ಓಕೆ ನಾನು ಸಾಂಗ್ ಅಲ್ಲಿ ಫುಲ್ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರೆ ಇನ್ನ ಅದನ್ನ ಹೇಳ್ತಿರೋದು ಅಂತ ಸರ್ ಎಲ್ಲ ಹೇಳ್ತಿರೋದು ನೋಡಿದ್ರೆ ನೀವು ಕೂಡ ಧ್ರುವ ಸರ್ಗೆ ಟಕ್ಕರ್ ಕೊಡೋ ಇರುತ್ತೆ ಡೈಲಾಗ್ಸ್ ಅಂತ ಹೇಳ್ತಿದ್ದಾರೆ ಖಂಡಿತ ಇಟ್ಸ್ ಅ ವೆರಿ ವೆರಿ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ಯಾಕಂದರೆ ಯಾವುದೇ ಹೀರೋಯಿನ್ಗಾಗಿರಲಿ ಇಂಥ ಒಂದು ಪಾತ್ರನ ಹುಡುಕ್ತಿರ್ತಾರೆ ಪಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ಸೊ ಪಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ನನಗೆ ಒಂದು ತುಂಬ ಸ್ಟ್ರಾಂಗ್ ಪಾತ್ರ ಸಿಕ್ಕಿದೆ ನೀವು ಪೋಸ್ಟ್ರಲ್ಲೇ ನೋಡ್ಬೋದು ಅವ್ರು ಕೂತ್ಕೊಂಡಿರೋ ಸ್ಟೈಲ್ ಆಗಿರಲಿ ಅಥವಾ ಪ್ರತಿಯೊಂದು ಡೀಟೇಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಸ್ಟ್ರಗಲ್ ಆಗಿರ್ದ ಇದ್ದಾಳೆ ಅಂತ ಸಾಂಗು ಅಷ್ಟೇ ಅದೇ ಎನರ್ಜಿ ಥ್ರೂ ಅಟ್ ಕ್ಯಾರಿ ಆಗುತ್ತೆ ಆ್ಯಂಡ್ ತುಂಬ ವೇಟೇಜ್ ಇರುವಂಥ ಒಂದು ಪಾತ್ರ ಕೆಡಿ ಕೈಯಲ್ಲಿ ಮಚ್ಚಿ ಬರುತ್ತಾ ಅಂತ ಸಿನಿಮಾ ನನ್ನ ಕೈಯಲ್ಲಿ ಅಂತ ಕರಿತಾರೆ ಅಂತ ಏಪ್ರಿಲ್ ಅಲ್ಲಿ ಗೊತ್ತாகுತ್ತೆ ಏ ಸ್ಮಾರ್ಟ್ ಆಗಿದ್ರಾ ಏಪ್ರಿಲ್ ಇವಾಗನೇ ಮಾಡಿದ್ವಿ ಲೋ ಏಪ್ರಿಲ್ ಅಲ್ಲಿ ಪಿಕ್ಚರ್ ನ ಏಪ್ರಿಲ್ ರಿಲೀಸ್ ಅಂತ ಹೇಳಿದೀನ ಟ್ರೈ ಟ್ರೈ ಅಂತ ಹೇಳಿದ್ರಲ್ಲ ಸರ್ ಹೇಳಿದ್ನ ಮಗ ಯಾವಾಗ ಇಲ್ಲ ಸರ್ ಏ ಹೇಳು ಬೇಕಾರೆ ರಿಮೈಂಡ್ ನೋಡಿ ಹೇಳಿದ್ನ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಏ ಅಲ್ಲ ಅಲ್ಲ ಈ ಧ್ರುವ ಮಗು ಅವ್ನು ಕಿಡ್ ಅವನು ಬೆಳಿಗ್ಗೆ ಬಂದು ಸಾಕು ಬೆಳಗ್ಗೆ ಈ ಟೈಮಿಗೆ ಬಾರ ಮಗನ ಬಂದು ಅವನು ಏನಿದೆ ಆ ಕೆಲಸ ಮಾಡ್ತಾನೆ ಅದು ಎಂಜಾಯ್ ಮಾಡ್ಕೊಂಡು ಆರಾಮಾಗೆ ಖುಷಿ ಖುಷಿಯಿಂದ ಮಾಡ್ತಾನೆ ನಮ್ಮ ಹುಡ್ಗಿ ಅಂತ ಏನು ಕೇಳಂಗಿಲ್ಲ ನೀವು ನಮ್ಮ ಹುಡುಗಿದು ಅವಳು ಆನ್ ಟೈಮ್ ಯಾಕೆಂದರೆ ಧ್ರುವ ಬಂದ್ಬಿಟ್ಟು ನೀವು ಏಳು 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 ಬರ್ತಾನೆ ಏಳು ಅಷ್ಟೇ ಏಳು ಗಂಟೆ ಅಂದರೆ ಏಳು ಗಂಟೆ ಬರೋಳು ಬಟ್ ಅವಳು ಮೇಕಪ್ ಹಂಗಿತ್ತು ಮೇಕಪ್ ಅಂದರೆ ಹುಡುಗಿರಿ ಮೇಕಪ್ ಅಂತಿಲ್ಲ ಆ ಪಾತ್ರದ ಮೇಕಪ್ಪೇ ಇಟ್ಸ್ ಲೈಕ್ ಡಿಫ್ರೆಂಟ್ ಬೇರೆ ಜಡೆ ಮೇಕಪ್ಪು ಅದನ್ನೆಲ್ಲ ಮಾಡಕ್ಕೆ ಎಷ್ಟು ಮಗನೇ ಟಿಂಕರಿಂಗು ಪೇಂಟಿಂಗು ಟಿಂಕರಿಂಗೋ ಪೇಂಟಿಂಗ್ ಟಿಂಕರಿಂಗಕ್ಕೆ ಎರಡು ಅವರು ನಮ್ಮದೊಂದು ಜಸ್ಟ್ ಫೈವ್ ಮಿನಿಟ್ಸ್ ನಮ್ಮದು ವಿತೌಟ್ ಜಸ್ಟ್ ನಮ್ಮ ಇದೊಂದು ಎರಡು ನಿಮಿಷನೇನಾ ಎರಡು ನಿಮಿಷ ಕಾಸ್ಟ್ಯೂಮ್ ಇದನ್ನ ಬರಕ್ಕೆ ಎರಡು ಅವರು ಎರಡು ಅವ್ರಿಗೆ ಏನಾದರೂ ಹತ್ತು ನಿಮಿಷ ಲೇಟ್ ಆದರೆ ಲವ್ ಅಂದರೆ ಸಾಕು ಅಂತ ಹೇಳಿ ಇನ್ನೇನು ಸ್ಟಾರ್ಟ್ ಆಗಿರೋದು ಹಿಂಗೆ ಟೈಮ್ ಅಂತ ಯಾಕೆಂದ್ರೆ ಪಾಪ ನನಗೆ ಗೊತ್ತಿರ್ತದೆ ಅವಳು ಕಷ್ಟ ಎಷ್ಟು ಅಂತ ಆ ಜಡೆ ಇಷ್ಟಪ್ಪ ಜಡೆ ಹಾಕೊಂಡು ಇದನ್ನ ಬರಕ್ಕೆ ಬಟ್ ಅಷ್ಟು ಡೆಡಿಕೇಟ್ ಆಗಿ ಮಾಡ್ಬೇಕು ಅದ್ರಲ್ಲಿ ಬೇರೆ ನಾವು ದೋಸೆ ಹುಡುಕ್ತಿದ್ವಿ ಯಾಕೆ ಜಡೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ಪಾಪ ಐ ಸೊ ನೈಸ್ ಡೇಡ್ ಕೆ ಬಂದು ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಬರೋದು ಎದ್ದು ಅವಳು ಅಷ್ಟು ಬೇಗ ರೆಡಿಯಾಗಿ ಎಲ್ಲ ಟಿಸ್ಟ್ಗಳು ಬರಸೋದಕ್ಕೆ ಅದನ್ನು ರೆಡಿಯಾಗಿ ಎರಡವರೆ ಎರಡುವರೆ ಗಂಟೆ ಬೇಕಾಗಿತ್ತು ಅದಕ್ಕೆ ರೆಡಿಯಾಗಿ ಬಂದು ಮಾಡಿದ್ಲು ಥ್ಯಾಂಕ್ಸ್ ಕಣ್ಣ ಬಟ್ ನೀನು ನನ್ನ ಮಗನೇ ಏಪ್ರಿಲ್ ಅಂತ ಹೆಂಗೆ ಹೇಳ್ದೆ ನೀನು ಹೆಂಗಲ್ಲ ಹೇಳ್ದೆ ಹ್ಞೂ ವರ್ಧ ಅಂದರೆ ಗೊತ್ತು ಆ ಬಂದವರು ಕಲ್ಟ್ ನೀನು ಚಾನ್ಸೇ ಇಲ್ಲ ನೋಡಕ್ಕೆ ಇವೇ ಸರ್ಟಿಫಿಕೇಟೆ ಹಂಡ್ರೆಡ್ ಪರ್ಸೆಂಟು ಓಕೆ ಆ ಮಟ್ಟಕ್ಕೆ ಇರ್ತದೆ ಅಣ್ಣ ಅವ್ರು ನೋಡಿದ್ರೆ ಅಯ್ಯೋಯ್ಯೋ ಗುರು ಇಂಗ ಅಂತ ಓಕೆ ಧ್ರುವರ್ನ ಇಷ್ಟು ದಿವಸ ನೋಡಿದಿರಲ್ಲ ಬೇರೆ ಸೇಡಲ್ಲಿ ನೋಡ್ತೀರಾ ಧ್ರುವರ್ನ ಬಟ್ ಎಲ್ಲ ನೋಡ್ಬೇಕಾರೆ ನಿಮ್ಮ ತಮ್ಮನೋ ಅಣ್ಣನೋ ಬಂಧು ಬಳಗ ನಂತ ನನ್ನ ಮಗ ಹೆಂಗಿರ್ಬೇಕಾಯಿತು ನನ್ನ ತಮ್ಮ ಹೆಂಗಿರ್ಬೇಕಾಯಿತು ಎಲ್ಲೋ ಒಂದು ಕಡೆ ನನ್ನ ತಂಗಿ ನನ್ನ ತಂಗಿಗೆ ಅಣ್ಣ ಹೆಂಗಿರ್ಬೇಕಾಯ್ತು ಅಂತ ಅನಿಸ್ಬೇಕು ಅವ್ರು ನೋಡಿದ್ರೆ ಕಾಳಿದಾಸ ಅನ್ನೋ ಪಾತ್ರ ಆ ಕಾಳಿದಾಸ ಏನು ಮಾಡ್ತಾನೆ ಓಪನಿಂಗ್ ಸಿನಿಮಾ ಕುಂದಗ ತಕ್ಷಣ ಅದು ಸಿನಿಮಾ ನೋಡುವಾಗಲ್ಲ ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ ಅಂದರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗಿರೋ ಧ್ರುವ ಸೊ ನೀವು ಹೊಸ ಧ್ರುವವನ್ನ ನೋಡ್ತೀರಾ ಆಮೇಲೆ

ನಿನಗೆ ಮದರ್ ಅಂತ ಮತ್ತು ತಾಯಿ ದೇವರು ಗಾಡ್ ಅಂದ್ರೆ ನನ್ನ ದೇವ್ ತಾಯಿ ಯಾವತ್ತು ದೇವರು ಅವ್ರನ್ನ ಯಾವಾಗ್ಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು ಯಾವಾಗ್ಲೂ ಸೊ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ ಡಿಫ್ರೆಂಟ್ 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 ಕೈಂಡ್ ಆಫ್ ಸ್ಟೋರಿಗಳು ಯಾಕೆಂದ್ರೆ ಇಲ್ಲಾಂದ್ರೆ ಪ್ರೇಮ್ ಅದನ್ನೇ ಮಾಡ್ತಾನೆ ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ ಅದನ್ನು ತಾಯಿನ ಮೀರಿ ಏನು ಮಾಡೋಕ್ಕಾಗಲ್ಲ ನಾವು ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ ಅದೆಲ್ಲ ಸುಳ್ಳು ಸೊ ಅದನ್ನೇ ಮಾಡೋದು ಅಂತ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ ಥರ ಈಗ ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ ಸೊ ಎಕ್ಸ್ಕ್ಯೂಸ್ ಮಿಂತ ಒಂದು ಇದು ಮಾಡಿದ್ವಿ ಜೋಗಿ ಅಂತ ಅಣ್ಣ ಅಣ್ಣನೊಟ್ಟಿಗೆ ಒಂದು ಬೇಡಿದ್ವಿ ಈಗ ಧ್ರುವರ್ ಒಟ್ಟಿಗೆ ಒಂದು ಅಪ್ಪೋ ಅವರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ ಸೊ ಬೇರೆ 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 ಇದು ಸುದೀಪ್ ಸಾರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು ಈಗ ಧ್ರುವವ್ರ ಜೊತೆ ಇಟ್ಸ್ ಲೈಕ್ ಬೇರೆ ಡಿಫ್ರೆಂಟ್ ಕೈಂಡ್ ಆಫ್ ಅಂದರೆ ಧ್ರುವರ್ನ ಈ ಥರ ಯಾಕಂದರೆ ನನಗೇನಂದರೆ ನನ್ನ ಧ್ರುವನ ಹಿಂಗೆ ತೋರಿಸ್ಬೇಕಾಯ್ತು ಹಿಂಗೆ ಮಾಡಬೇಕಾಯಿತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ ಪ್ರೆಸೆಂಟ್ ಮಾಡಿದ್ದೀನಿ ಆಮೇಲೆ ಅದು ಏನಂದರೆ ಈಗ ನೋಡಿ ಎಷ್ಟು ಮುನಿ ಇನ್ನೊಂದು ಸೊತವೇ ಸಿನಿಮಾದಲ್ಲಿ ಈಗ ಹೆಚ್ಚಾಗಿ ನೋಡ್ತೀರಾ ನೀವು ಅಯ್ಯೋ ಗುರು ಏ ಏನು ಗುರು ಅವ್ನು ಕರ್ಕಬ ಗುರು ಕರ್ಕ ಗುರು ಮಾತಾಡಬೇಕು ಅಂತ ಅನ್ಸ್ಬೇಕು ಅಷ್ಟು ಎಸ್ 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 ಯಾಕೆ ಯಾಕೆಂಥದ್ದು ಅದು ಏಪ್ರಿಲ್ ಮಾತಾಡೋಣ ಏಪ್ರಿಲ್ಗೆ ಸಿಕ್ಕ ಏಪ್ರಿಲ್ ಮಾತಾಡೋಣ ರಮೇಶ್ ಸರ್ ಆಗಿರ್ಬೋದು ಸಂಜಯ್ ದತ್ ಸರ್ ಆಗಿರ್ಬೋದು ಅವ್ರದ್ದು ಬರೀ ಕ್ಯಾರೆಕ್ಟರ್ ಎಲ್ಲಕ್ಕೆ ತೋರಿಸಿದ್ದೀರಾ ಅವ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡೋ ಥರ ಏನಾದ್ರು ಟೀಸರ್ ಏನಾದ್ರು ಕೊಡ್ತೀರಾ ಅಂತ ಬಿಡ್ತೀನಿ ಮಗ ಏಪ್ರಿಲ್ಗೆ ಏಪ್ರಿಲ್ ಬಿಡ್ತೀನಿ ಏಪ್ರಿಲ್ ಬಿಡ್ತೀನಿ ಮಗನೆ ಏಪ್ರಿಲ್ ಏಪ್ರಿಲ್ ಅದು ಏಪ್ರಿಲ್ ಏನ ಮೇಡಮ್ ಏನ ಮಗನೆ ನಿಂಗೆ ಗೊತ್ತಿಲ್ಲ ನಾನು ಅದು ಬಾ ಕಿವಿಲಿ ಹೇಳ್ತೀನಿ ಬಾಯಿಲಿ ಹೇಳ್ಬಿಡು ಬೇಡ ಬೇಡ ಇಲ್ಲ ಹೇಳ್ಬಿಡ ಕಿವಿಲಿ ಹೇಳ್ತೀನಿ ಇಲ್ಲಿ ಬಾಲಲ್ಲಿ ಇಲ್ಲಿ ಕಿವಿಲಿ ಹೇಳ್ತೀನಿ ಹೇಳ್ಬಿಡು ಕಾಫಿ ಮಗನೇ ಕೆಡಿ ನೀವೆಲ್ಲ ಫ್ಟೂ ತೌಸಂಡ್ ಟ್ವೆಂಟಿ ಫೈವ್ಗೆನೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಅದ್ಭುತವಾಗಿ ಅದ್ಭುತವಾಗಿ ಕೊಟ್ಟಿದ್ದೀರಾ ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು ನಾವೇ ನಿಮಗೆ ಕೊಡೋದ ಗಿಫ್ಟು ನೀವೇ ನಮಗೆ ಕೊಟ್ಟಿದ್ದೀರಾ ಸೊ ನಾವು ಕೊಡುವಷ್ಟು ದೊಡ್ಡವ್ರ ಅಲ್ಲವೇ ಅಲ್ಲ ನಾವೇನು ಏನು ಗುರು ನೀನಂತೋನಲ್ವೇ ಅಲ್ಲ ನಿನ್ನಂಗೆ ಯಾರು ಇಲ್ಲ ಸೊ ಹಂಗೆ ಓಕೆ ಓಕೆನಾ ಥ್ಯಾಂಕ್ ಯು ಸೋ ಮಚ್ ಬಂದೆ ಮಗ ಎಲ್ಲಿ ದೊಡ್ಡದ ಬಲ ಏಯ್ ಪಾಪಾಯ್ ಸೋ ಸೋನೈಸ್ ಸೋನೈಟ್ ಮೈಸೂರು ಹುಡುಗ್ರು ಮಗ ಎಲ್ಲ ಬ ತುಂಬ ಟೀನರ್ಸ್ ಇಪ್ಪರ್ದವು ತುಂಬ ಚೆನ್ನಾಗಿ ಅದ್ಭುತವಾಗಿ ಇದು ಮಾಡಿದ್ರು ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು ಆಮೇಲೆ ಇವಳು ನೋಡಿದ ತಕ್ಷಣ ಓಹ್ ಹೀರೋಯನ್ನು ಹೀರೋಯನ್ನು ಅಂದ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಹೋದರು ಪಾಪ ಥ್ಯಾಂಕ್ಸ್ ಅವರು ಎಲ್ಲ ಎಲ್ಲ ಅಂದರೆ ನಾಟ್ಲಕ್ಕೆ ಮೈಸೂರು ಟೀಮ್ ಅಂತ ಅಂತಲ್ಲ ಪ್ರತಿಯೊಬ್ಬರು ಮಾಡಿದ್ರು ಎಲ್ಲರೂ ಎರಡು ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವ್ಗೆಲ್ಲರಿಗೂ ಸೊ ಇಲ್ಲಿಂದನೇ ಎಲ್ಲಾರ್ಗು ಕೈ ಮುಗಿ ಕೇಳ್ತೀನಿ ತುಂಬ ಥ್ಯಾಂಕ್ಸ್ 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 ಎಲ್ಲಾರ್ಗು ಥ್ಯಾಂಕ್ ಯು ಸೊ ಮಚ್ ಲವ್ ಯು ಲವ್ ಯು ಹಾಂ